ಸೀಳಿ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ಮತ್ತು ಕಡೂರು, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿಗೆ ಕುಡಿಯುವ ನೀರಿಗೋಸ್ಕರವಾಗಿ ಸರ್ಕಾರ ಯಾರಿಗೂ ತಿಳಿಸದೆ ಕೇವಲ ನಾಲ್ಕು ತಿಂಗಳಲ್ಲಿ, ನಾನು ಸತ್ಯ ಹೇಳ್ತೀನಿ, ನೀರಾವರಿ ಇಲಾಖೆಯ ಅಧಿಕಾರಿಗಳನ್ನು ಸರ್ಕಾರ ಬೆದರಿಸಿ ಅವರು ಏನೂ ಕೂಡ ಇದರ ವಿರೋಧವಾಗಿ ಹೇಳಿಕೆ ಕೊಡದ ರೀತಿಯಲ್ಲಿ ವ್ಯವಸ್ಥಿತೆಯಿಂದ ನೋಡಿಕೊಂಡು ಆ ಭಾಗದ ರೈತರಿಗೂ ತಿಳಿದ ಹಾಗೆ ದಿಢೀರ್ನೆ ಬಲದಂಡ ನಾಳೆ ಸೀಳ್ತಕ್ಕಂಥ ಕಾರ್ಯಕ್ರಮ. ಆ ಸ್ಥಳ ಹೇಗಿದೆ ಅಂದರೆ, ಏನು ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಂಥ ಸಂದರ್ಭದಲ್ಲಿ ಆ ಬ ಬಲದಂಡ ನಾಳೆ ಒಡೆದೋಗಿತ್ತು. ಅದಕ್ಕೆ ಕೇವಲ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿ, ಅದು ಬಫರ್ ಝೋನ್. ಬಫರ್ ಝೋನ್ ಅಂದರೆ ಬಹಳ ಎಚ್ಚರಿಕೆಯಿಂದ ಇರಬೇಕಾದಂಥದ್ದು. ಯಾವುದೇ ಕಾಮಗಾರಿಗಳನ್ನು ಬಫರ್ ಝೋನಲ್ಲಿ ಮಾಡೋಕ್ಕೆ ಬರಲ್ಲ. ಅಂಥ ಜಾಗವನ್ನು ಅವರು ಸೆಲೆಕ್ಟ್ ಮಾಡಿ ಇವತ್ತೇನು ಕಾಮಗಾರಿ ಮಾಡ್ತಾಯಿದ್ರು. ಈ ವಿಚಾರವಾಗಿ ನಾವು ಸುಧಾಕರ್ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲೂ ಕೂಡ ಈ ಭಾಗದ ಅನೇಕ ರೈತರು, ಮಾಜಿ ಸಂಸದರು ಜಿ ಎಂ ಸಿದ್ದೇಶ್ವರರು, ನಾವೆಲ್ಲ ಹೋಗಿ ಆ ಸಚಿವರಿಗೆ ಮನವಿಯನ್ನು ಕೊಟ್ವಿ. ನಂತರ ಆ ಸಭೆಯಲ್ಲೂ ಕೂಡ ಅನೇಕ ರೈತ ನಾಯಕರುಗಳ ಜೊತೆ ನಾವು ವಿರೋಧವನ್ನು ವ್ಯಕ್ತಪಡಿಸಿ ಆ ಸಭೆಯಿಂದ ಹೊರ ನಡೆದಿರ್ತಕ್ಕಂಥದ್ದು ತಾವೆಲ್ಲ ಮಾಧ್ಯಮದಲ್ಲಿ ತಿಳಿಸಿದ್ದೀರಿ. ಆ ಸಂದರ್ಭದಲ್ಲಿ ಎರಡು ವಿಚಾರಗಳನ್ನು ರೈತ ನಾಯಕರಾದಂಥ ಕೆ ಟಿ ಗಂಗಾಧರ್ ಅವರು ತಿಳಿಸಿದರು. ಒಂದು, ಕಾನೂನಾತ್ಮಕ ಹೋರಾಟ. ಎರಡನೇದು, ನೀರಾವರಿ ಸಚಿವರು ಮತ್ತು ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಅವ್ರ ಗಮನಕ್ಕೆ ತರಬೇಕು ಅಂತಕ್ಕಂಥ ವಿಚಾರ. ಹಾಗಾಗಿ ನಾನು ಬೆಂಗಳೂರಿಗೆ ಲೋಕಸಭಾ ಮಾಜಿ ಸದಸ್ಯರ ಜೊತೆ ನಾವು ಹೋದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿ ಈ ವಿಚಾರವನ್ನು ತಿಳಿಸಿದಾಗ ಅವರಿಗೆ ಮಾಹಿತಿನೇ ಇಲ್ಲ. ನೀರಾವರಿ ಸಚಿವರಿಗೆ ಎಳ್ಳಷ್ಟು ಮಾಹಿತಿ ಕೊಡದೆ
ಈ ಕಾರ್ಯದ ಬಗ್ಗೆ, ಈ ಕೆಲಸದ ಬಗ್ಗೆ.
ಈ ಈ ಈ ಈ ಕೆಲ ಕಾಮಗಾರಿ ಬಗ್ಗೆ ಅವ್ರಿಗೇನೂ ಗೊತ್ತೇ ಇಲ್ಲ. ಇದು ನೇರವಾಗಿ ಮುಖ್ಯಮಂತ್ರಿಗಳು ಆದೇಶ ನೀಡಿ ಈ ಕಾಮಗಾರಿ ಪ್ರಾರಂಭ ಮಾಡಿದರು. ಇದನ್ನು ಡಿ ಕೆ ಶಿವಕುಮಾರ್ಗೆ ತಿಳಿಸಿದಾಗ ಅವರು ಆಶ್ಚರ್ಯಭರಿತವಾಗಿ ಇಲಾಖಾಧಿಕಾರಿಗಳಿಗೆ ಫೋನ್ ಮಾಡಿದರು. ನಂತರ ತಕ್ಷಣ ಅದರ ಮಾಹಿತಿ ನನಗೆ ಕೊಡಿ ಅಂತೇಳಿದರು. ಇನ್ನು ನಾಲ್ಕು ಆ ಮಾಹಿತಿಯನ್ನು ನನಗೆ ಕೊಟ್ಟು ಇನ್ನು ನಾಲ್ಕೈದು ದಿನದಲ್ಲಿ ಸಭೆ ಕರೀಲಿಕ್ಕೆ ಅವರು ಆದೇಶ ನೀಡಿದ್ದಾರೆ.
ಅದರ ಜೊತೆ ಈ ವಿಚಾರವನ್ನು ಕೆ ಟಿ ಗಂಗಾಧರ್ ಅವರು ಫೋನ್ ಮಾಡಿದರು. ಇಲ್ಲ, ದಿನಾಂಕ ನಿಗದಿ ಮಾಡ್ತಾರೆ ಅಂತ ಹೇಳಿದ್ವಿ. ರೈತ ನಾಯಕರಂತ ಸಿ ನರಸಿಂಹಪ್ಪನವರು ಕೂಡ ಬೆಂಗಳೂರಿನ ನೀರಾವರಿ ಸಚಿವರು ಮನೆಗೆ ಬಂದಿದ್ದರು. ಕೆ ಟಿ ಗಂಗಾಧರ್ ಅವರು ದಿನಾಂಕ ನಿಗದಿಯಾಗಿ ಅಧಿಕಾರಿಗಳು ಇದ್ದಾಗ ಬರ್ತೀನಿ ಅಂತ ಹೇಳಿದರು. ಇನ್ನು ನಾಲ್ಕೈದು ದಿನದಲ್ಲಿ ಅಧಿಕಾರಿಗಳ ಸಭೆ ಕರೀತಾರೆ. ಆ ಸಂದರ್ಭದಲ್ಲಿ ನಾವೆಲ್ಲ ರೈತ ನಾಯಕರ ಜೊತೆ ನೀರಾವರಿ ಮತ್ತು ನಮ್ಮ ಜಲಾಶಯದ ಬಗ್ಗೆ ಅನುಭವ ಇರ್ತಕ್ಕಂಥವ್ರನ್ನ ಕರೆದುಕೊಂಡು ಹೋಗ್ತೀವಿ. ಅದೇ ಸಂದರ್ಭದಲ್ಲಿ ನಾವು ಕೆ ಟಿ ಗಂಗಾಧರ್ ಅವ್ರು ಕೇಳಿದ್ವಿ, ಸರ್ ಅಲ್ಲಿ ಕಾಮಗಾರಿ ನಡೀತಾ ಇದ್ದಾನ ಅಂತ. ಕೆ ಟಿ ಗಂಗಾಧರ್ ಹೇಳಿದರು, ಯಾವುದೇ ಕಾರಣಕ್ಕೂ ನಮ್ಮ ಭಾಗದ ರೈತರು ನಾವು ಕಾಮಗಾರಿ ನಡೆಯೋಕ್ಕೆ ಬಿಡಲ್ಲ, ಕಾಮಗಾರಿ ನಿಲ್ಲಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಕೆ ಟಿ ಗಂಗಾಧರ್ ತಿಳಿಸಿದ್ದಾರೆ. ಆದಷ್ಟು ಮೂರ್ನಾಲ್ಕು ದಿನದಲ್ಲಿ ಸಭೆ ನಿರ್ಣಯ ತೀರ್ಮಾನ ಆಗ್ತಕ್ಕಂಥ ಕರೆ ಕರೆ ಸಭೆಯನ್ನು ಕರೆಯೋ ಒಂದು ಸಂದರ್ಭ ಬರುತ್ತೆ ಅಂತಕ್ಕಂಥ ನಾವು ನಿರೀಕ್ಷಿಸಿದ್ವಿ. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ನೀರಾವರಿ ಸಚಿವರ ಜೊತೆ ಚರ್ಚೆ ಮಾಡಿ, ಅವ್ರದ್ದು ಹೆಚ್ಚಿನ ಜವಾಬ್ದಾರಿ ಇದೆ, ಅವರು ಜಿಲ್ಲಾ ಸಚಿವರು ಆದಷ್ಟು ಬೇಗ ಸಭೆಯನ್ನು ಏರ್ಪಡಿಸಬೇಕು ಅಂಥೇಳಿ ಎಲ್ಲ ರೈತರ ಪರವಾಗಿ ನಾನು ನಮ್ಮ ಜಿಲ್ಲಾ ಸಚಿವರಲ್ಲೂ ಕೂಡ ಮನವಿಯನ್ನು ನಾನು ಮಾಡ್ಕೊಳ್ತೇನೆ. ಏಕೆಂದರೆ ಭದ್ರಾ ಜಲಾಶಯದ ನೀರಿಗೆ ರಾಜಕೀಯ ಇಲ್ಲ, ಪಕ್ಷ ಇಲ್ಲ. ಇವತ್ತು ಈ ಒಂದು ಯೋಜನೆಗೆ ನಾವು ಒಪ್ಪಿದ್ದೇ ಆದಲ್ಲಿ ನಾಳೆ ಅನೇಕ ಗ್ರಾಮಗಳ ಕೆರೆಗಳ ತುಂಬಿಸ್ಲಿಕ್ಕೆ ಸುಲಭ ದಾರಿ ಅಂಥೇಳಿ ನಮ್ಮ ನಾಲೆ ಮೂಲಕ ಒಯ್ತಕ್ಕಂಥದ್ದು ರೂಢಿ ಆಗ್ತದೆ. ಅದಕ್ಕೆ ಬಿಡಬಾರ್ದು ಅಂತಕ್ಕಂಥ ಮತ್ತೊಮ್ಮೆ ನಮ್ಮ ಭಾಗದ ರೈತರು ನೀವು ಸದಾ ಇದ್ರ ಬಗ್ಗೆ ಹೋರಾಟಕ್ಕೆ ಸಿದ್ಧರಿರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕರೆಯನ್ನು ಕೂಡ ಕೊಡ್ತೇನೆ.
ಭವಿಷ್ಯತ್ನಲ್ಲಿ ಮಲೆಬೆನ್ನೂರೇ ಟೇಲ್ ಎಂಡ್ ಆಗ್ಬೋದೇನೋ ಅಂತ.
ಹಿಂಗೆ ಆಗ್ತಾ ಹೋದರೆ ಮಲೆಬೆನ್ನೂರಿಗೂ ಸಿಗಲ್ಲ.
ಸಿಗಲ್ಲ.
ರೀ ವೀಕ್ಷಕರೇ, ಇಷ್ಟೋ ತನಕ ಈಗ ಹನುಮಂತಣ್ಣರು ಕೂಡ ಒಂದು ಮಾತಾಡ್ತಾರೆ. ಬಾಣ ಮುಂದಕ್ಕೆ ಬಾಣ.
ಈಗ ಸಭೆ ಕರಿತೀನಿ ಅಂತ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು. ಈ ಸಭೆನ.